Welcome back to AYUSH and Akanksha YouTube channel. ಮಳೆಗಾಲದಲ್ಲಿ ಮಲ್ಲಿಗೆ ಕೃಷಿಕರು ಹಲವಾರು ಸಮಸ್ಯೆಯನ್ನ ಎದುರಿಸಬೇಕಾಗ್ತದೆ. ಅದರಲ್ಲಿ ಮುಖ್ಯವಾದ ಒಂದು ಸಮಸ್ಯೆ ಅಂದರೆ ಗಿಡದಲ್ಲಿನ ಎಲೆಗಳೆಲ್ಲ ಉದುರಿ ಹೋಗುವುದು. ಇದು ಮಲ್ಲಿಗೆ ಕೃಷಿ ಮಾಡುವ ಹಲವಾರು ಜನರ ಸಮಸ್ಯೆ ಅಂತಲೇ ಹೇಳಬಹುದು. ಇದರ ಬಗ್ಗೆ ನನಗೆ ಕಮೆಂಟ್ಗಳು ಕೂಡ ಬರ್ತಾ ಇದೆ, ಹಾಗೆ ಮೆಸೇಜ್ಗಳು ಕೂಡ ಬರ್ತಾ ಇದೆ. ಇಲ್ಲಿ ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಯನ್ನ ತೋರಿಸ್ತಾ ಇದ್ದೇನೆ ನೋಡಿ. ನನ್ನ ಗಿಡದ ಎಲೆ ಉದುರುತ್ತಾ ಇದೆ, ಏನು ಮಾಡಬೇಕು ಅಂತ ಒಬ್ರು ಕೇಳಿದ್ದಾರೆ. ಹಾಗೆ ಇನ್ನೊಬ್ರು ಕೇಳಿದ್ದಾರೆ, ಗಿಡದ ಎಲೆಗಳು ಉದುರಲು ಕಾರಣ ಏನು, ಅದರಲ್ಲಿ ಹೂವು ಆಗ್ತಾ ಇರುವಾಗಲೇ ಎಲೆಗಳು ಉದುರ್ತಾ ಇದೆ, ಎರಡು ಮೂರು ಗಿಡಗಳು ಹೀಗೆ ಆಗಿವೆ ಅಂತ ಅವರು ಹೇಳಿದ್ದಾರೆ. ಗಿಡಗಳ ಎಲೆಗಳು ಉದುರಲು ಮುಖ್ಯವಾದ ಕಾರಣ ಮಳೆಗಾಲ ಅಂತ ಹೇಳ್ಬಹುದು. ಇದು ಎಲ್ಲರಿಗೂ ತಿಳಿದೇ ಇರ್ತದೆ. ಗಿಡದ ಬುಡದಲ್ಲೂ ಕೂಡ ನೀರು ನಿಂತಿರ್ತದೆ. ಹಾಗೆ ಎಲೆಗಳ ಮೇಲೂ ಕೂಡ ತುಂಬಾನೇ ನೀರು ಬಿದ್ದಾಗ ಅದು ಬೇಗನೆ ಒಂದು ಹಳದಿ ಬಣ್ಣಕ್ಕೆ ಬಂದು ಉದುರಲು ಪ್ರಾರಂಭವಾಗ್ತದೆ. ಹಾಗೆಯೇ ಮಳೆಗಾಲದಲ್ಲಿ ಹುಳಗಳ ಸಮಸ್ಯೆಯೂ ಕೂಡ ಜಾಸ್ತಿ ಇರುವುದರಿಂದ ಸ್ವಲ್ಪ ಎಲೆಗಳನ್ನು ಹುಳಗಳು ಕೂಡ ನಾಶ ಮಾಡಿ ಇರ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಗಿಡದಲ್ಲಿ ಅಷ್ಟೊಂದು ಎಲೆಗಳು ಇರುವುದಿಲ್ಲ. ಈ ಸಮಸ್ಯೆಯನ್ನ ನಾನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಲಿಕ್ಕೆ ಗಿಡಗಳ ಬುಡಕ್ಕೆ ಏನಾದರೂ ಪ್ಲಾಸ್ಟಿಕ್ಕನ್ನು ಹಾಕಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ನಾನು ಪ್ಲಾಸ್ಟಿಕ್ಕನ್ನು ಹಾಕಿದ್ದೆ. ಆದ್ದರಿಂದ ನನ್ನ ಗಿಡದಲ್ಲಿ ಅಷ್ಟೊಂದು ಎಲೆಗಳು ಉದುರ್ತಾ ಇಲ್ಲ. ಕೆಲವೊಂದು ಗಿಡದಲ್ಲಿ ಮಾತ್ರ ಎಲೆಗಳು ಉದುರ್ತಾ ಇದೆ. ಮಳೆಗಾಲದಲ್ಲಿ ಗಿಡದ ಎಲೆಗಳು ಉದುರದಂತೆ ನೋಡಿಕೊಳ್ಳುವುದು ನಮಗೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಒಂದು ಸಹಜವಾದ ಪ್ರಕ್ರಿಯೆ ಅಂತ ಹೇಳಬಹುದು. ಮಳೆ ಬರುವಾಗ ಗಿಡದ ಎಲೆಗಳು ಅದೇ ರೀತಿಯಾಗಿ ಆಗ್ತದೆ. ಆದರೆ ನಾವು ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ತಿಂಗಳಿಗೆ ಎರಡು ಬಾರಿ ಅಂದರೆ ಹದಿನೈದು ದಿನಕ್ಕೆ ಒಮ್ಮೆ ನಾವು ಗಿಡಗಳಿಗೆ ಗೊಬ್ಬರವನ್ನು ಹಾಕುವುದರ ಮೂಲಕ ಗಿಡದಲ್ಲಿನ ಎಲೆಗಳು ಕಡಿಮೆ ಆಗದಂತೆ ನಾವು ನೋಡಿಕೊಳ್ಬಹುದು. ಅದು ಹೇಗಂದ್ರೆ, ಎಲೆಗಳು ಉದುರಿದಂತಹ ಜಾಗದಲ್ಲಿ ಹೊಸ ಚಿಗುರು ಬರಲು ನಾವು ಹಾಕಿದಂತಹ ಗೊಬ್ಬರ ಸಹಕಾರ ಮಾಡ್ತದೆ. ಹಾಗಾಗಿ ನಾವು ಆಗಾಗ ಗೊಬ್ಬರವನ್ನು ಹಾಕ್ತಾ ಇರುವುದರಿಂದ ಗಿಡಗಳಲ್ಲಿ ಚಿಗುರುಗಳು ಬರ್ತಾ ಇರ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ನಿಧಾನವಾಗಿ ಬರ್ತದೆ. ಹಾಗಾಗಿ ನಾವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನ ತಪ್ಪದೇ ಹಾಕಬೇಕಾಗ್ತದೆ. ಹಾಗೆ ಇನ್ನೊಂದು, ನಾನು ಆವಾಗಲೇ ಹೇಳಿದಂತೆ ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ ಅನ್ನ ಹಾಕಬೇಕು. ಗೊಬ್ಬರವನ್ನ ಹಾಕಿದ ನಂತರ ನಾವು ಪ್ಲಾಸ್ಟಿಕ್ ಅನ್ನ ಮುಚ್ಚುವುದರಿಂದ ಮಳೆ ನೀರು ಅದರಲ್ಲಿ ಬಿದ್ದು ಅದು ಹರಿದು ಹೋಗದಂತೆ ಮಾಡಬಹುದು. ಇದರಿಂದ ಗಿಡಕ್ಕೆ ನಾವು ಹಾಕಿದಂತಹ ಗೊಬ್ಬರ ಚೆನ್ನಾಗಿ ಹೀರಿಕೊಳ್ಳಲು ಸಹಾಯವಾಗ್ತದೆ. ನಾನು ಇದನ್ನ ಆಗಾಗ ಹೇಳ್ತಾ ಇರ್ತೇನೆ. ಆದರೂ ಕೂಡ ನಿಮ್ಮ ಗಿಡದಲ್ಲಿ ಒಂದು ಸಮಸ್ಯೆ ಇದೆ ಅಂತ ನೀವು ಕಮೆಂಟ್ ಮಾಡಿದಾಗ ನಾನು ಮತ್ತೊಮ್ಮೆ ಇದರ ಬಗ್ಗೆ ಸ್ವಲ್ಪ ಹೇಳಬೇಕಾಗ್ತದೆ. ಎಲ್ಲರೂ ಕೂಡ ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೋಡಿರುವುದಿಲ್ಲ. ಕೆಲವೊಂದು ವಿಡಿಯೋಸ್ಗಳು ಅವರಿಗೆ ಮಿಸ್ ಆಗಿರಬಹುದು. ಅದರಲ್ಲಿ ನಾನು ಇದರ ಬಗ್ಗೆ ಹೇಳಿರಬಹುದು, ಅವರು ಅದನ್ನು ಗಮನಿಸದೇ ಇರಬಹುದು. ಹಾಗಾಗಿ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ನನ್ನ ಗಿಡದ ಎಲೆಗಳು ಕೂಡ ಉದುರ್ತಾ ಇದೆ, ಹಾಗೆ ಹೊಸ ಚಿಗುರು ಕೂಡ ಬರ್ತಾ ಇದೆ. ಹಾಗಾಗಿ ಅದನ್ನು ನೋಡುವಾಗ ನಮಗೆ ಅಷ್ಟೊಂದು ಬೇಸರ ಆಗುವುದಿಲ್ಲ. ಇದು ಹೋದರೆ ಇನ್ನೊಂದು ಎಲೆ ಬರ್ತದೆ ಅನ್ನುವಂತಹ ಒಂದು ಧೈರ್ಯ ಇರ್ತದೆ.
ಹಾಗೆಯೇ ನೀವು ಗಮನಿಸಿರಬಹುದು, ನಾವು ನಟ್ಟಿರುವಂತಹ ಎಲ್ಲ ಗಿಡದ ಎಲೆಗಳು ಕೂಡ ಉದುರುವುದಿಲ್ಲ. ಕೆಲವೊಂದು ಗಿಡದಲ್ಲಿ ಮಾತ್ರ ಈ ಸಮಸ್ಯೆ ಇರ್ತದೆ. ಎಲೆಗಳೆಲ್ಲ ಹಳದಿಯಾಗಿ ಉದುರ್ಲಿಕ್ಕೆ ಪ್ರಾರಂಭವಾಗ್ತದೆ, ಆದರೆ ಅದರಲ್ಲಿ ಮೊಗ್ಗುಗಳು ಇರ್ತದೆ, ಅದಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಈ ರೀತಿಯಾದ ಕೆಲವೊಂದು ಗಿಡಗಳು ಕೂಡ ಇರ್ತವೆ. ಇನ್ನು ಕೆಲವೊಂದು ಗಿಡದಲ್ಲಿ ಎಲೆಗಳೆಲ್ಲ ಉದುರಿ ಹೋಗಿ ನಂತರ ಗೆಲ್ಲುಗಳೆಲ್ಲ ಸಾಯಲು ಪ್ರಾರಂಭವಾಗ್ತದೆ. ಹೀಗೆ ಗಿಡಕ್ಕೆ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಗಿಡದಲ್ಲಿನ ಎಲೆಗಳು ಹಳದಿಯಾಗಿ ಉದುರುತ್ತದೆ. ಹಾಗೆ ನೀವು ಕಮೆಂಟ್ನಲ್ಲಿ ಕೇಳಿದ್ದೀರಿ, ಎಲೆಗಳು ಉದುರ್ತಾ ಇದೆ, ಇದಕ್ಕೆ ಕಾರಣವೇನು ಅಥವಾ ಇದನ್ನು ಯಾವ ರೀತಿಯಲ್ಲಿ ತಡೆಗಟ್ಟಬಹುದು ಅಂತ ಕೇಳಿದ್ರಿ. ಆದರೆ ನನಗೆ ಇದಕ್ಕೆ ಆನ್ಸರ್ ಮಾಡುವುದು ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ಗಿಡಗಳಲ್ಲಿನ ಎಲೆ ಉದುರಲು ತುಂಬ ಕಾರಣ ಇರ್ತದೆ. ಮೊದಲನೆಯದಾಗಿ ಮಳೆಗಾಲದಲ್ಲಿ ಇದು ಸಾಮಾನ್ಯ, ನಾನು ಆವಾಗಲೇ ಹೇಳಿದ್ದೇನೆ. ಹಾಗೆ ಎರಡನೆಯದಾಗಿ ಏನಾದರೂ ಒಂದು ರೋಗ ಬಂದಾಗ ಮುನ್ಸೂಚನೆಯಾಗಿ ಈ ಎಲೆಗಳೆಲ್ಲ ಉದುರ್ತಾ ಇರ್ತದೆ. ಹಾಗೆ ಮೂರನೆಯದಾಗಿ ನಾವು ಹಾಕಿದಂಥ ಫರ್ಟಿಲೈಸರ್ ಅಥವಾ ಮೆಡಿಸಿನ್ನ ಪ್ರಮಾಣ ಜಾಸ್ತಿ ಆದಾಗಲೂ ಕೂಡ ಈ ರೀತಿ ಆಗ್ತದೆ. ಹಾಗೆಯೇ ಬೇರಿನ ಯಾವುದೇ ಒಂದು ರೋಗ ಬಂದರೂ ಕೂಡ ಗಿಡದಲ್ಲಿನ ಎಲೆಗಳೆಲ್ಲ ಉದುರಿ ಹೋಗ್ತದೆ. ನಮಗೆ ಅದು ಕಾಣಿಸುವುದಿಲ್ಲ, ಅದು ಸ್ವಲ್ಪ ದಿನದಲ್ಲಿ ನಮಗೆ ಗೊತ್ತಾಗ್ತದೆ. ಈ ರೀತಿಯಾಗಿ ಹಲವಾರು ಕಾರಣಗಳಿಂದ ಗಿಡದಲ್ಲಿನ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಆದರೆ ನೀವು ಮುಖ್ಯವಾಗಿ ಮಾಡಬೇಕಾಗಿದ್ದು ಇಷ್ಟೇ, ಗಿಡದ ಬುಡದಲ್ಲಿ ನೀರು ನಿಲ್ಲದಂತೆ ನೋಡ್ಕೊಳ್ಬೇಕು. ಹಾಗೆ ಹೆಚ್ಚಿನ ಮಳೆ ಬರ್ತಾ ಇದ್ರೆ ನೀವು ಅದಕ್ಕೆ ಪ್ಲಾಸ್ಟಿಕ್ ಅನ್ನ ಹಾಕಬೇಕು. ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನ ಹಾಕ್ತಾ ಇರಬೇಕು. ಇದಿಷ್ಟು ಮಾಡುವುದರಿಂದ ಗಿಡದ ಎಲೆಗಳು ಅಷ್ಟೊಂದು ಉದುರುವುದಿಲ್ಲ, ಹಾಗೆ ಹೊಸ ಚಿಗುರುಗಳು ಬರ್ತಾ ಇರ್ತದೆ. ನೀವು ಗಿಡದ ಬುಡದ ಮಣ್ಣಿಗೆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಆಗಾಗ ಗೊಬ್ಬರವನ್ನು ಹಾಕ್ತಾ ಇದ್ದು ಕೂಡ ಗಿಡದ ಎಲೆಗಳು ಸ್ವಲ್ಪ ಉದುರ್ತಾ ಇದ್ರೆ ಅದಕ್ಕೆ ಏನಾದರೂ ಒಂದು ಸಮಸ್ಯೆ ಇರ್ತದೆ. ಅದನ್ನು ನೀವು ಫರ್ಟಿಲೈಸರ್ ಶಾಪ್ಗೆ ತೋರಿಸಿ ನಂತರ ಅದಕ್ಕೆ ಮೆಡಿಸಿನನ್ನು ತಂದು ನೀವು ಹಾಕಬಹುದು. ಆದರೆ ಮಳೆಗಾಲದಲ್ಲಿ ಮೆಡಿಸಿನ್ ಹಾಕುವುದು ಕೂಡ ತುಂಬ ಕಷ್ಟ ಅಂತ ಹೇಳ್ಬಹುದು, ಮಳೆ ಬರ್ತಾ ಇರ್ತದೆ. ಆದರೂ ಕೂಡ ನೀವು ಒಮ್ಮೆ ಟ್ರೈ ಮಾಡಬಹುದು. ನೀವು ಇಲ್ಲಿ ನೋಡ್ತಾ ಇರಬಹುದು, ಇದು ನನ್ನ ಮಲ್ಲಿಗೆ ಗಿಡ. ಇದರ ಎಲೆಗಳೆಲ್ಲ ನೋಡಿ ಎಲ್ಲ ಉದುರಿ ಹೋಗಿದೆ, ಆದರೆ ಈಗ ಹೊಸ ಚಿಗುರುಗಳು ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇದೆಲ್ಲವೂ ಕೂಡ ಹೊಸದಾಗಿ ಬಂದಂತಹ ಚಿಗುರು. ಗಿಡದಲ್ಲಿ ಒಂದೇ ಒಂದು ಎಲೆಯೂ ಕೂಡ ಇರಲಿಲ್ಲ, ಈಗ ಸ್ವಲ್ಪ ಚಿಗುರು ಬರಲು ಪ್ರಾರಂಭವಾಗಿದೆ. ಹಾಗೆ ಈ ಗಿಡದಲ್ಲೂ ಕೂಡ ತುಂಬ ಎಲೆ ಉದುರುತ್ತಾ ಇತ್ತು, ಈಗ ನೋಡಿ ತುಂಬ ಚಿಗುರುಗಳು ಬಂದಿದೆ. ಗಿಡದ ತುಂಬ ಎಲೆಗಳು ಕಾಣಿಸ್ತಾ ಇರಬಹುದು. ಈ ರೀತಿಯಾಗಿ ಕೆಲವೊಂದು ಗಿಡದ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಸ್ವಲ್ಪ ದಿನದಲ್ಲಿ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಗಿಡಗಳು ಹಸಿರಾಗಿ ಕಾಣಿಸ್ತದೆ. ಇನ್ನು ಕೆಲವೊಂದು ಗಿಡದ ಎಲೆಗಳೆಲ್ಲ ಹಳದಿಯಾಗಿ ಉದುರಿ ಹೋಗ್ತದೆ, ಆದರೆ ಮತ್ತೊಮ್ಮೆ ಅದರಲ್ಲಿ ಚಿಗುರುಗಳು ಬರುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಗಿಡದ ಎಲೆಗಳ ಬಣ್ಣ ನೋಡಿ ತುಂಬಾನೇ ಹಳದಿಯಾಗಿದೆ. ಹಾಗೆ ತುಂಬಾನೇ ಸಾಫ್ಟ್ ಆದ ಎಲೆಗಳಿವೆ, ಅದು ಒಂದೊಂದಾಗಿ ಉದುರಿ ಹೋಗ್ತಾ ಇದೆ. ಇದಕ್ಕೆ ಮೇನ್ ಆಗಿ ಕಾರಣ ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈ ಭಾಗದಲ್ಲಿ ಬಿಳಿ ರೀತಿಯ ಒಂದು ಫಂಗಸ್ ರೀತಿ ಬಂದಿರ್ತದೆ. ಇದೇ ಮುಖ್ಯವಾದ ಕಾರಣ ಅಂತ ಹೇಳ್ಬಹುದು. ಇದು ಮೊದಲಿಗೆ ಬೇರಿನಲ್ಲಿ ಬಂದಿರ್ತದೆ, ಬೇರನ್ನೆಲ್ಲ ಹಾಳು ಮಾಡಿ ನಂತರ ಈ ರೀತಿಯಾಗಿ ಮೇಲ್ಗಡೆಯಿಂದ ಕಾಣಿಸ್ತದೆ. ಅಷ್ಟರೊಳಗೆ ನಮ್ಮ ಗಿಡದ ಬೇರೆಲ್ಲ ಹಾಳಾಗಿರ್ತದೆ. ನಾವು ಇದಕ್ಕಾಗಿ ಯಾವುದೇ ಮೆಡಿಸಿನ್ ಹಾಕಿದ್ರೂ ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗೆ ಇದಕ್ಕೂ ಕೂಡ ನಾನು ಈ ರೀತಿಯಾದ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿದ್ದೆ, ಆದರೂ ಕೂಡ ನೋಡಿ ಈ ಗಿಡಕ್ಕೆ ಮಾತ್ರ ಈ ರೀತಿಯಾದ ಒಂದು ಸಮಸ್ಯೆ ಬಂದಿದೆ.
ನೋಡಿ, ಹೀಗೆ ಮಾಡಿದಾಗ ಅದು ಹೋಗ್ತದೆ, ಆದರೆ ಮತ್ತೆ ನಾಳೆ ಪುನಃ ಅದೇ ರೀತಿಯಾಗಿ ಬರ್ತದೆ. ಮಲ್ಲಿಗೆ ಗಿಡಕ್ಕೆ ಇರುವಂತಹ ದೊಡ್ಡ ಸಮಸ್ಯೆ ಇದು ಅಂತ ಹೇಳಬಹುದು. ನಾವು ಬೇರೆ ಯಾವುದೇ ರೋಗ ಬಂದರೂ ಕೂಡ ನಾವು ಮೆಡಿಸಿನನ್ನು ಹಾಕಿ ಸರಿ ಮಾಡಬಹುದು. ಆದರೆ ಈ ರೀತಿಯಾದ ರೋಗ ಬಂದಾಗ ಗಿಡವನ್ನು ಸರಿಪಡಿಸಲು ಸಾಧ್ಯ ಇಲ್ಲ. ನಾನು ಬೇರೆ ಗಿಡಕ್ಕೆಲ್ಲ ಯಾವ ರೀತಿಯಲ್ಲಿ ಆರೈಕೆ ಮಾಡಿದ್ದೇನೆ ಅದೇ ರೀತಿಯಲ್ಲಿ ಈ ಗಿಡಕ್ಕೂ ಕೂಡ ಆರೈಕೆ ಮಾಡಿದ್ದೇನೆ. ಪ್ಲಾಸ್ಟಿಕ್ ಕವರನ್ನು ಕೂಡ ಹಾಕಿದ್ದೇನೆ, ಆದರೂ ಕೂಡ ಈ ರೀತಿಯಾಗಿದೆ ನೋಡಿ. ಹಾಗೆ ಈ ಗಿಡ ನೋಡಿ, ಈ ಗಿಡದಲ್ಲಿ ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾ ಇದೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಹಾಗೆ ನಾನು ಇದನ್ನು ಕಟ್ ಮಾಡಿ ನೋಡಿದಾಗ ಅದು ಹಸಿಯಾಗೇ ಇದೆ, ಒಣಗಿಲ್ಲ. ನಿಮ್ಮ ಗಿಡದಲ್ಲೂ ಕೂಡ ಈ ರೀತಿಯಾದ ಸಮಸ್ಯೆ ಬಂದಾಗ ನೀವು ಒಂದು ಭಾಗವನ್ನು ಈ ರೀತಿಯಾಗಿ ಕಟ್ ಮಾಡಿ ನೋಡಿ. ನೀವು ಹೀಗೆ ಕಟ್ ಮಾಡಿದಾಗ ಅದರ ಒಳಗಿನ ಭಾಗ ಹಸಿಯಾಗಿದ್ದು ಹಸಿರಾಗಿದ್ದರೆ ಆ ಗಿಡ ಬದುಕುವ ಚಾನ್ಸಸ್ ಇರ್ತದೆ. ಹಾಗಾಗಿ ನೀವು ಸ್ವಲ್ಪ ವೇಟ್ ಮಾಡಬಹುದು. ನೋಡಿ, ಈ ಗಿಡದ ಎಲೆಗಳು ಕೂಡ ಹಳದಿಯಾಗಿದೆ, ಆದರೆ ಸ್ವಲ್ಪ ಹಸಿರು ಮಿಕ್ಸ್ ಆದ ಹಳದಿ ಅಂತ ಹೇಳಬಹುದು. ತುಂಬ ಏನೂ ಹಳದಿ ಇಲ್ಲ. ಹಾಗೆ ಚಿಗುರುಗಳು ನೋಡಿ ಒಂದು ಸೈಡ್ನಲ್ಲಿ ಬಂದಿದೆ, ಹಾಗೆ ಅದೆಲ್ಲ ದೊಡ್ಡದಾಗಿದೆ. ಹಾಗೆ ಇಲ್ಲೆಲ್ಲ ನೋಡಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನೀವು ಮೊದಲಿಗೆ ನೋಡಬೇಕಾಗಿದ್ದು ಗಿಡದ ಬುಡದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ನೋಡಬೇಕು. ನಾನು ಆ ಗಿಡವನ್ನು ತೋರಿಸಿದ್ದೆ. ಈ ಭಾಗದಲ್ಲಿ ಬಿಳಿಯಾದ ಒಂದು ಫಂಗಸ್ ರೀತಿಯಲ್ಲಿ ಬಂದಿತ್ತು, ಆದರೆ ಈ ಗಿಡದಲ್ಲಿ ಆ ಸಮಸ್ಯೆ ಇಲ್ಲ. ಹಾಗಾಗಿ ಈ ಗಿಡವನ್ನು ನಾವು ಉಳಿಸಿಕೊಳ್ಬಹುದು, ಅಷ್ಟು ಬೇಗನೆ ಸಾಯುವುದಿಲ್ಲ. ಹಾಗೆ ಇಲ್ಲೆಲ್ಲ ಹೊಸ ಚಿಗುರು ನಿಮಗೆ ಕಾಣಿಸ್ತಾ ಇರಬಹುದು. ಆದರೆ ಗಿಡದಲ್ಲಿ ತುಂಬ ಏನು ಚಿಗುರು ಬಂದಿಲ್ಲ. ಹಾಗಾಗಿ ನಾಲ್ಕರಿಂದ ಐದು ತಿಂಗಳಾದರೂ ಈ ಗಿಡ ರಿಕವರಿ ಆಗಲಿಕ್ಕೆ ಬೇಕಾಗ್ತದೆ, ಕೂಡಲೇ ಮೊದಲಿನಂತೆ ಆಗುವುದಿಲ್ಲ. ನಾನು ಯಾವಾಗಲೂ ಹೇಳುವಂತೆ ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಪೇಷನ್ಸ್ ಬೇಕಾಗ್ತದೆ, ತಾಳ್ಮೆ ಬೇಕಾಗ್ತದೆ. ಈ ಗಿಡ ಮತ್ತೆ ಸರಿ ಆಗ್ಲಿಕ್ಕೂ ಕೂಡ ತುಂಬ ಸಮಯ ಬೇಕಾಗ್ತದೆ. ಅಲ್ಲಿಯ ತನಕ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ನಾವು ಗಿಡ ಈ ರೀತಿಯಾದಾಗ ಕೂಡಲೇ ತೆಗೆಯಬಾರ್ದು, ಸ್ವಲ್ಪ ಟೈಮ್ ಕಾದಾಗ ಅದರಲ್ಲಿ ಹೊಸ ಚಿಗುರು ಬರಬಹುದು. ಹೀಗೆ ನನ್ನ ಎರಡು ಗಿಡ ಸ್ವಲ್ಪ ವೀಕ್ ಆಗಿದೆ, ನಿಮಗೆ ತೋರಿಸಿದ್ದೇನೆ. ಎರಡು ಗಿಡದ ಎಲೆಗಳು ಕೂಡ ಉದುರಿದೆ, ಆದರೆ ಒಂದು ಗಿಡದ ಬುಡದಲ್ಲಿ ಸ್ವಲ್ಪ ಫಂಗಸ್ ರೀತಿ ಬಂದಿದೆ. ಹಾಗೆ ಇನ್ನೊಂದು ಗಿಡದ ಬುಡದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವ ಗಿಡದಲ್ಲೂ ಕೂಡ ತುಂಬ ಎಲೆಗಳೆಲ್ಲ ಉದುರಿತ್ತು. ಆದರೆ ಇವತ್ತು ನಾನು ವಿಡಿಯೋ ಮಾಡುವಾಗ ನೋಡಿ ತುಂಬ ಎಲೆಗಳೆಲ್ಲ ಮತ್ತೆ ಬಂದಿದೆ, ಪುನಃ ಹಸಿರಾಗಿ ಕಾಣಿಸ್ತಾ ಇದೆ. ಹೀಗೆ ಕೆಲವೊಂದು ಗಿಡದ ಎಲೆಗಳೆಲ್ಲ ಉದುರಿದ ನಂತರ ಮತ್ತೆ ಅದರಲ್ಲಿ ಚಿಗುರು ಬರ್ತದೆ. ಆದರೆ ಇನ್ನು ಕೆಲವೊಂದು ಗಿಡದಲ್ಲಿ ಎಲೆಗಳು ಉದುರಿದ ನಂತರ ಅದು ಸಾಯಲು ಪ್ರಾರಂಭವಾಗ್ತದೆ. ನೀವು ಮುಖ್ಯವಾಗಿ ನೋಡಬೇಕಾಗಿದ್ದು ಅದರ ಕಾಂಡದ ಒಂದು ಭಾಗ, ಅಲ್ಲಿ ಬಿಳಿ ಬಣ್ಣದ ಫಂಗಸ್ ಇದ್ರೆ ಆ ಗಿಡ ಸಾಯ್ತದೆ ಅಂತ ಅರ್ಥ. ಇಲ್ಲದೇ ಇದ್ದಲ್ಲಿ ನಾವು ಆ ಗಿಡವನ್ನ ಬದುಕಿಸಿಕೊಳ್ಬಹುದು. ನಾನು ಇಲ್ಲಿರುವ ನನ್ನ ಎಲ್ಲ ಗಿಡಗಳಿಗೂ ಕೂಡ ಫರ್ಟಿಲೈಸರನ್ನು ಹಾಕಿದ್ದೇನೆ, ಹಾಗೆ ಪ್ಲಾಸ್ಟಿಕ್ ಅನ್ನು ಕವರ್ ಮಾಡಿದ್ದೇನೆ. ಆದರೂ ಕೂಡ ಒಂದು ಗಿಡ ನೋಡಿ ಯಾವ ರೀತಿ ಆಗಿದೆ ಅಂತ.
ಈಗ ನಾವು ಮನುಷ್ಯರಲ್ಲಿ ನೋಡುವಾಗ ಕೆಲವರು ಸ್ಟ್ರಾಂಗ್ ಆಗಿ ಆರೋಗ್ಯವಾಗಿರ್ತಾರೆ, ಆದರೆ ಇನ್ನು ಕೆಲವರು ಅದೇ ಆಹಾರವನ್ನು ಸೇವಿಸಿದ್ರೂ ಕೂಡ ಸ್ವಲ್ಪ ವೀಕ್ ಆಗಿ ಇರ್ತಾರೆ. ಅದೇ ರೀತಿಯಲ್ಲಿ ಗಿಡಗಳು ಕೂಡ ಹಾಗೆ, ಕೆಲವೊಂದು ಗಿಡಗಳು ಸ್ವಲ್ಪ ವೀಕ್ ಆಗಿ ಇರ್ತದೆ. ಅದಕ್ಕೆ ಸ್ವಲ್ಪ ಏನಾದರೂ ನೀರಿನ ಅಂಶ ತಾಗಿದ್ರೂ ಸಾಕಾಗ್ತದೆ, ಆ ಗಿಡ ಹಾಳಾಗ್ತದೆ. ನಾವು ಎಷ್ಟೇ ಪ್ರೊಟೆಕ್ಟ್ ಮಾಡಿದ್ರೂ ಕೂಡ ಕೆಲವೊಂದು ಗಿಡಗಳು ಮಳೆಗಾಲದಲ್ಲಿ ಹೋಗುವುದು ಸಹಜ ಅಂತ ಹೇಳ್ಬಹುದು. ಆದರೆ ನಾವು ನಮ್ಮ ಕೈಲಾದಷ್ಟು ಪ್ರಯತ್ನವನ್ನ ಮಾಡಬೇಕು ಅಷ್ಟೇ. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಗಿಡದಲ್ಲಿ ನೋಡಿ ಸೈಡ್ನಲ್ಲಿರುವಂತಹ ಕೆಲವೊಂದು ಗೆಲ್ಲುಗಳ ಎಲೆಗಳೆಲ್ಲ ಉದುರಿ ಹೋಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಅಲ್ಲೇ ಚಿಗುರು ಬರ್ತದೆ. ನಾವು ಅದನ್ನು ಕಟ್ ಮಾಡುವ ಅಗತ್ಯ ಇರುವುದಿಲ್ಲ. ಕೆಲವೊಮ್ಮೆ ಅದು ಒಣಗಿ ಹೋಗಿರ್ತದೆ, ಆಗ ನಾವು ಅದನ್ನ ಕಟ್ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ನೋಡುವಾಗ ನಿಮ್ಗೆ ಸ್ವಲ್ಪ ಗಿಡಗಳೆಲ್ಲ ಒಣಗಿ ಹೋದ ಹಾಗೆ ಕಾಣಿಸ್ತಾ ಇದ್ರೆ ಅದನ್ನು ಬೇಕಾದ್ರೆ ನೀವು ಕಟ್ ಮಾಡಬಹುದು. ಆದ್ರೆ ಡೀಪ್ ಆಗಿ ದಪ್ಪ ದಪ್ಪಗಿನ ಒಂದು ಗೆಲ್ಲುಗಳನ್ನ ಕಟ್ ಮಾಡಬೇಡಿ. ಇನ್ನು ಒಂದು ತಿಂಗಳು ಅಷ್ಟೇ, ಒಂದು ತಿಂಗಳ ನಂತರ ನೀವು ಕಟ್ ಮಾಡಬಹುದು, ಟ್ರಿಮ್ ಮಾಡಬಹುದು. ಇನ್ನು ಮುಂದಿನ ಒಂದು ತಿಂಗಳು ಮಾತ್ರ ತುಂಬಾ ಹೆಚ್ಚಿನ ಮಳೆ ಬರಬಹುದು ಅಂತ ಅನ್ಕೊಳ್ತೇನೆ. ನಂತರ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ಒಂದು ತಿಂಗಳು ನಾವು ಸ್ವಲ್ಪ ಜಾಗ್ರತೆಯಿಂದ ಗಿಡಗಳನ್ನ ನೋಡಿಕೊಳ್ಬೇಕಾಗ್ತದೆ. ಈಗ ನಮ್ಮ ಊರಿನಲ್ಲಿ ಮಳೆ ಕಡಿಮೆಯಾಗಿ ಬಿಸಿಲು ಬರ್ತಾ ಇದೆ. ಈ ವಾತಾವರಣ ಮಲ್ಲಿಗೆ ಗಿಡಗಳಿಗೆ ತುಂಬಾ ಒಳ್ಳೆಯದು. ಅಂದ್ರೆ ಗಿಡದಲ್ಲಿ ಚಿಗುರು ಬರ್ಲಿಕ್ಕೆ ಒಳ್ಳೆಯದು ಅಂತ ಹೇಳ್ತೇನೆ. ಆದ್ರೆ ತುಂಬಾ ಏನು ಬಿಸಿಲು ಇಲ್ಲ. ಆದ್ರೆ ಗಿಡದಲ್ಲಿ ಚಿಗುರಿನಲ್ಲಿ ಕೇವಲ ಎರಡು ಮೂರು ಮೊಗ್ಗುಗಳು ಮಾತ್ರ ಬರ್ತಾ ಇದೆ, ತುಂಬಾ ಏನು ಮೊಗ್ಗುಗಳು ಬರ್ತಾ ಇಲ್ಲ. ಹಾಗಾಗಿ ಗಿಡದಲ್ಲಿ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ ಅಂತ ಹೇಳ್ಬಹುದು. ಬೇಸಿಗೆಯಲ್ಲಿ ಗಿಡದಲ್ಲಿ ಬಂದಂತಹ ಒಂದು ಚಿಗುರಿನಲ್ಲಿ ಮಿನಿಮಮ್ ಅಂದ್ರೂ ಐದು ಮೊಗ್ಗುಗಳು ಬರ್ತಾ ಇತ್ತು. ಆದ್ರೆ ಈಗ ಎರಡು ಮೂರು ಮೊಗ್ಗುಗಳು ಮಾತ್ರ ಬರ್ತಾ ಇದೆ. ಹೆಚ್ಚಾಗಿ ಒಂದು ಮೊಗ್ಗು ಮಾತ್ರ ಇದೆ ಅಂತ ಹೇಳ್ಬಹುದು. ಇಂದಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಕಾರಣಗಳಿಂದ ಮಲ್ಲಿಗೆ ಗಿಡದ ಎಲೆಗಳೆಲ್ಲ ಹಳದಿ ಆಗ್ತದೆ ಹಾಗೆ ಉದುರಿ ಹೋಗ್ತದೆ ಅನ್ನುವುದನ್ನು ನಾನು ತಿಳಿಸಿದ್ದೇನೆ. ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿಯಾಗಲು ಹಲವಾರು ಕಾರಣಗಳಿವೆ. ಕೆಲವೊಂದು ಗಿಡದಲ್ಲಿ ಹಳದಿಯಾಗಿ ಎಲೆಗಳು ಉದುರಿದ ನಂತರ ಮತ್ತೆ ಚಿಗುರು ಬರುವುದಿಲ್ಲ. ಇನ್ನು ಕೆಲವೊಂದು ಗಿಡದಲ್ಲಿ ಹಳದಿಯಾಗಿ ಉದುರಿದ ನಂತರ ಮತ್ತೆ ಚಿಗುರು ಬಂದು ಗಿಡದಲ್ಲಿ ಹಚ್ಚ ಹಸುರಾದ ಎಲೆಗಳು ಮತ್ತೆ ಬರ್ತದೆ. ಹಾಗಾಗಿ ಯಾರು ಕೂಡ ಹೆದರುವ ಅಗತ್ಯ ಇರುವುದಿಲ್ಲ. ಹೆಚ್ಚಿನ ಗಿಡದಲ್ಲಿ ಎಲೆಗಳು ಉದುರಿದಂತಹ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ, ಆದರೆ ಸ್ವಲ್ಪ ನಿಧಾನವಾಗಿ ಬರ್ತದೆ, ಕೂಡಲೇ ಬರುವುದಿಲ್ಲ. ನೀವು ಗಿಡದಲ್ಲಿ ಎಲೆಗಳು ಉದುರಿದಾಗ ಮುಖ್ಯವಾಗಿ ನೋಡಬೇಕಾಗಿರುವುದು ಗಿಡದ ಕಾಂಡದ ಒಂದು ಭಾಗ. ಕಾಂಡದ ಭಾಗದಲ್ಲಿ ಬಿಳಿ ಬಣ್ಣದ ಫಂಗಸ್ ಅಥವಾ ಡಾಟ್ ರೀತಿಯಲ್ಲಿ ಇದ್ದರೆ ಆ ಗಿಡವನ್ನು ಉಳಿಸಿಕೊಳ್ಳುವುದು ತುಂಬಾನೇ ಕಷ್ಟ. ಆ ಗಿಡದ ಎಲೆಗಳು ಉದುರಿ ಹೋದರೆ ಮತ್ತೆ ಚಿಗುರು ಬರುವುದಿಲ್ಲ. ಒಂದು ವೇಳೆ ಗಿಡದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ, ಗಿಡದ ಬುಡದಲ್ಲಿ ಯಾವುದೇ ರೀತಿಯ ಬಿಳಿ ಬಣ್ಣದ ಡಾಟ್ಗಳು ಇಲ್ಲದೆ ಇದ್ದಲ್ಲಿ ನಿಮ್ಮ ಗಿಡದಲ್ಲಿ ಮತ್ತೆ ಪುನಃ ಚಿಗುರುಗಳು ಬಂದೇ ಬರ್ತದೆ. ಆದರೆ ಕೆಲವೊಂದು ಗೆಲ್ಲುಗಳು ಸಾಯಬಹುದು, ಒಣಗಿ ಹೋಗಬಹುದು. ಆ ಗೆಲ್ಲನ್ನೆಲ್ಲ ನೀವು ಕಟ್ ಮಾಡ್ತಾ ಬಂದ್ರೆ ಆಯ್ತು.
ಹೊಸ ಚಿಗುರುಗಳು ಅಥವಾ ಹೊಸ ಗೆಲ್ಲುಗಳು ಬರುವಾಗ ಚೆನ್ನಾಗಿ ಬರ್ತದೆ. ಆದರೆ ನೀವು ಇಲ್ಲಿ ಗಮನಿಸಬೇಕಾಗಿದ್ದು, ಹೊಸ ಚಿಗುರು ಬರಬೇಕಾದ್ರೆ ನೀವು ಗಿಡಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕ್ತಾ ಇರಬೇಕು. ಹದಿನೈದು ದಿನಕ್ಕೊಮ್ಮೆ ಗಿಡಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಿದಾಗ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ. ಇದನ್ನು ನೀವು ಮರಿಬಾರ್ದು. ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕಲೇಬೇಕು. ಹಾಗೆಯೇ ಗಿಡದಲ್ಲಿ ಹೂವು ಹೆಚ್ಚಾಗಲು ಸ್ಪ್ರೇ ಮೂಲಕ ಹಾಕುವಂತಹ ಕೆಲವೊಂದು ಮೆಡಿಸಿನ್ಗಳು ಸಿಗ್ತದೆ, ಅದನ್ನು ಕೂಡ ನೀವು ಈಗ ಹಾಕಬಹುದು. ಈಗ ಬಿಸಿಲು ಬಂದರೆ ನೀವು ಅದನ್ನು ಹಾಕಿ ನೋಡಿ, ಬೇಗನೆ ಗಿಡದಲ್ಲಿ ಒಳ್ಳೆಯ ಚಿಗುರು ಬಂದು ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತದೆ. ನೀವು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಸ್ವಲ್ಪ ಲೇಟಾಗಿ ನಾನು ಆನ್ಸರನ್ನು ಮಾಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.